ಹಲೋ ಎಲ್ಲಾರಿಗೂ, ಇಂದು ನಾವು ಒಂದು ರುಚಿಕರವಾದ ಕಚ್ಚಾ ಬಾಳೆಕಾಯಿ ಫ್ರೈ ಮಾಡೋಣ. ಇದು ರುಚಿಯಾಗಷ್ಟೇ ಇಲ್ಲ, ಆರೋಗ್ಯಕರವೂ ಆಗಿದೆ. ಈ ರೆಸಿಪಿಗೆ ಬೇಕಾಗೋದು ಎರಡು ರಿಂದ ಮೂರು ಕಚ್ಚಾ ಬಾಳೆಕಾಯಿ, ಅಗತ್ಯವಾದಷ್ಟು ಎಣ್ಣೆ, ರುಚಿಗೆ ತಕ್ಕಂತೆ ಉಪ್ಪು, ಖಾರದ ಪುಡಿ. ಹಾಗಾದರೆ ಪ್ರಾರಂಭಿಸೋಣವೇ? ಮೊದಲನೆಯದಾಗಿ ಬಾಳೆಕಾಯಿಯ ಸಿಪ್ಪೆಯನ್ನು ಆಳವಾಗಿ ತೆಗೆಯಿರಿ. ಈಗ ಬಾಳೆಕಾಯಿಯನ್ನು ಗಾಲಿಗಳಂತೆ ತೆಳುವಾಗಿ ಕತ್ತರಿಸಿ. ತವಾ ಮೇಲೆ ಎಣ್ಣೆಯನ್ನು ಬಿಸಿ ಮಾಡಿ. ಬಾಳೆಕಾಯಿ ಚೂರುಗಳನ್ನು ಬಿಸಿ ಎಣ್ಣೆಗೆ ಹಾಕಿ ಚಿನ್ನದ ಬಣ್ಣ ಬರುವವರೆಗೆ ಹುರಿಯಿರಿ. ಈಗ ರುಚಿಗೆ ತಕ್ಕಂತೆ ಉಪ್ಪು ಮತ್ತು ಖಾರದ ಪುಡಿ ಸೇರಿಸಿ. ಎಲ್ಲವನ್ನೂ ಒಟ್ಟಿಗೆ ಸೇರಿಸಿ ಕೆಲವು ಸೆಕೆಂಡುಗಳ ಕಾಲ ಹುರಿಯಿರಿ. ಈಗ ನೋಡಿ, ಐದು ನಿಮಿಷದಲ್ಲಿ ನಿಮ್ಮ ಕಚ್ಚಾ ಬಾಳೆಕಾಯಿ ಫ್ರೈ ರೆಡಿ.